ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧು ಪ್ರಭುಗಳಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ನೋಡಿ, ಈ ದಿನ ಅತ್ಯಂತ ಪ್ರಶಸ್ತವಾಗಿರುವಂತಹ ದಿನ ಬುಧವಾರ. ವಿಶೇಷವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಒಂದು ಗಂಟೆ ಐವತ್ತಾರು ನಿಮಿಷದವರೆಗೂ ಸಹ ರಾಹುಕಾಲ ಇರುತ್ತೆ ನಮಗೆ. ಅದೇ ರೀತಿಯಾಗಿ ಪ್ರಾತಃ ಕಾಲ ಒಂಬತ್ತು ಗಂಟೆ ನಲವತ್ತ್ನಾಲ್ಕು ನಿಮಿಷದಿಂದ ಏಳು ಗಂಟೆ ನಲವತ್ತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾರು ನಿಮಿಷದವರೆಗೂ ಸಹ ಯಮಗಂಟ ಕಾಲ ಪ್ರಾತಃ ಕಾಲದಲ್ಲಿರುತ್ತೆ. ಅದನ್ನು ಬಿಟ್ಟು ನಾವು ಆರಾಧನೆ ಮಾಡಲಿಕ್ಕೆ ಅತ್ಯಂತ ಪ್ರಶಸ್ತವಾಗಿರುವಂಥ ದಿನ ಆಗಿರುತ್ತೆ. ನೋಡಿ, ಈ ದಿನ ಮೇಷರಾಶಿಯವರಿಗೆ ಓದುವಂತಹ ವಿಚಾರಕ್ಕೆ ಅತ್ಯಂತ ಅನುಕೂಲವಾಗಿರುವಂತಹ ದಿನ. ಸಾಧನೆ ಮಾಡಲಿಕ್ಕೆ, ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡಲಿಕ್ಕೆ, ಹೊರಗಡೆ ಪ್ರಯಾಣವನ್ನು ಮಾಡಲಿಕ್ಕೆ ತುಂಬ ಪ್ರಶಸ್ತವಾಗಿರುವಂತಹ ದಿನ. ಎಷ್ಟೋ ದಿನಗಳಿಂದ ಆರ್ಥಿಕ ಸ್ಥಿತಿ ನಿಂತೋದಂತಹ ಆರ್ಥಿಕ ಸ್ಥಿತಿಗಳು ಈ ದಿನ ಉತ್ತಮವಾದಂತಹ ಬೆಳವಣಿಗೆಯನ್ನು ನೋಡ್ತವೆ. ಎಷ್ಟೋ ದಿನಗಳಿಂದ ಹಣಕಾಸಿನ ಗೊಂದಲ, ಹಣಕಾಸಿನ ಸಮಸ್ಯೆ, ಸಂಕಷ್ಟಗಳಿಂದ ಕೂಡಿರುವಂಥದ್ದವ್ರಿಗೆ ಈ ದಿನ ಅನುಕೂಲವಾಗುವಂತಹ ದಿನವಾಗಿ ನಿಮಗೆ ಮಾರ್ಪಾಡಾಗುತ್ತೆ, ಚೆನ್ನಾಗಿರುತ್ತೆ. ಆದರೂ ನಿಮಗೆ ಶತ್ರು ಅನ್ನುವಂಥವರು ನಿಮ್ಮ ಬೆನ್ನ ಹಿಂದೆಯೇ ಇರ್ತಾರೆ, ಜಾಗ್ರತೆಯನ್ನು ವಹಿಸಿ. ಸ್ವಲ್ಪ ರಾಯರ ಪ್ರಾರ್ಥನೆ ಮಾಡ್ಕೊಳ್ಳಿ, ಸುಬ್ರಹ್ಮಣ್ಯ ಸ್ವಾಮಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಅನುಕೂಲವಾಗುತ್ತೆ ಮೇಷರಾಶಿಯವರು. ಮತ್ತು ವೃಷಭ ರಾಶಿಯವರಿಗೆ ಸ್ವಲ್ಪ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಅಡೆತಡೆಗಳಾಗುವಂಥದ್ದು, ಗುರುವಿನ ಬಲ ನಮಗೆ ಸ್ವಲ್ಪ ಶೂನ್ಯವಾಗೋದ್ರಿಂದ ಶತ್ರುಗಳ ಪಾ ಕಾಟ ಜಾಸ್ತಿ ಇದೆ, ಹೊಟ್ಟೆ ಉರಿ ಪಡುವಂತಹ ಜನಗಳು ಸಿಗ್ತಾರೆ, ಹಣಕಾಸಿನ ದುಂದು ವೆಚ್ಚವಾಗುತ್ತೆ, ಇನ್ನೇನು ಕೆಲಸ ನಮ್ಮ ಕೈ ಸಿಕ್ತು ಅನ್ನೋ ಟೈಮ್ನಲ್ಲಿ ನಿಂತು ಹೋಗುತ್ತೆ, ಕೈಗೆ ಸಿಕ್ಕಿದ್ದು ಬಾಯಿಗೆ ಬರೋದಿಲ್ಲ ಅಂತಾರಲ್ಲ, ಆ ರೀತಿಯಾದಂತಹ ವಾತಾವರಣ ಇರುತ್ತೆ. ವೃಷಭ ರಾಶಿಯವರು ಜಾಗ್ರತೆಯನ್ನು ವಹಿಸಿ ಸ್ವಲ್ಪ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ, ಇನ್ನೂ ಅನುಕೂಲವಾಗುತ್ತೆ. ಮಿಥುನ ರಾಶಿಯವರಿಗಂತೂ ವ್ಯವಹಾರಿಕ ಜೀವನ ತುಂಬ ಚೆನ್ನಾಗಿದೆ, ವೈವಾಹಿಕ ಜೀವನ ತುಂಬ ಚೆನ್ನಾಗಿದೆ. ನಿಮ್ಮ ಮೈಂಡ್, ನಿಮ್ಮ ತಲೆ ಬಹಳವಾದಂಥ ಪ್ರಶಾಂತವಾಗಿ ಆಲೋಚನೆ ಮಾಡುತ್ತೆ. ತುಂಬ ದೀರ್ಘ ದೀರ್ಘವಾದಂತಹ ಅನುಕೂಲ ದೀರ್ಘವಾದಂತಹ ಆಲೋಚನೆಗಳಲ್ಲಿ ನೀವು ತೊಡಗಿರ್ತೀರಿ. ಮುಂದಿನ ನಡೆ, ಮುಂದಿನ ನುಡಿ, ಮುಂದಿನ ಕೆಲಸ ಬಗ್ಗೆ ಈಗಲೇ ನೀವು ತೀರ್ಮಾನವನ್ನು ತೆಗೆದುಕೊಳ್ಳುವಂಥ ಅನುಕೂಲವನ್ನು ಪಡ್ಕೊಂಡಿರುವಂಥವರು ನೀವು. ಮತ್ತು ವ್ಯವಹಾರದಲ್ಲಿ ತುಂಬ ಚೆನ್ನಾಗಿದೆ, ವ್ಯವಸಾಯ ಚೆನ್ನಾಗಿರುತ್ತೆ, ಆರ್ಥಿಕತೆಯಲ್ಲಿ ಉತ್ತಮವಾದಂತಹ ಬೆಳವಣಿಗೆ ಇರುತ್ತೆ. ಯಾರ ಜೊತೆಯಲ್ಲಿ ಯಾವ ರೀತಿ ನಡ್ಕೊಳ್ಬೇಕು ಅನ್ನುವಂತಹ ಚಾಕುಚಕ್ಯತೆ, ಆ ರೀತಿಯಾದಂತಹ ಮೈಂಡ್ ನಿಮಗೆ ತುಂಬ ಚೆನ್ನಾಗಿರೋದ್ರಿಂದ ಎಲ್ಲೋದ್ರೂ ಸಹ ಗೆದ್ಕೊಂಡು ಬರುವಂತಹ ವ್ಯಕ್ತಿಗಳು ನೀವಾಗಿರ್ತೀರಿ. ತುಂಬ ಚೆನ್ನಾಗಿರುತ್ತೆ ಮಿಥುನ್ ರಾಶಿಯವರು. ಸ್ವಲ್ಪ ವರಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಂದರೆ ಇನ್ನೂ ಅನುಕೂಲವನ್ನು ನೀವು ಖಂಡಿತವಾಗಿ ನೋಡ್ತೀರಿ. ಕರ್ಕಾಟಕ ರಾಶಿಯವರಿಗೆ ಹಣಕಾಸಿನ ದುಂದು ವೆಚ್ಚಾದಿಗಳು ನಡೆಯುತ್ತೆ. ಆದರೂ ಸಹ ಹಣಕಾಸಿನ ಬಹಳವಾದಂಥ ಅನುಕೂಲ. ಕೋರ್ಟು ಕಚೇರಿಗಳಲ್ಲಿ ವ್ಯವಹಾರಗಳಿದ್ದರೆ ನಿಮ್ಮದೇ ಜಯಕಾಲ. ಸರ್ಕಾರಿ ಕೆಲಸಗಳಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ವೈವಾಹಿಕ ಜೀವನದಲ್ಲಿ ಉತ್ತಮವಾದಂತಹ ಅನುಕೂಲ ಎಲ್ಲವನ್ನು ನೋಡುವಂಥದ್ದು ಕರ್ಕಾಟಕ ರಾಶಿಯವರಿಗೆ ಆಗಿರುತ್ತೆ. ಸ್ವಲ್ಪ ಶಿವನಿಗೆ ಪ್ರಾರ್ಥನೆ ಮಾಡಿಕೊಂಡ್ರೆ ಇನ್ನೂ ಅನುಕೂಲತೆಗಳನ್ನು ನೋಡಬಹುದು. ಸಿಂಹರಾಶಿಯವರಿಗೆ ಭೂಮಿ ಖರೀದಿ ಮಾಡುವಂತಹ ಆಲೋಚನೆಯನ್ನು ಮಾಡ್ತೀರಿ. ಮನೆ ಕಟ್ಟಲಿಕ್ಕೆ ಯೋಗಗಳು, ಭೂಮಿ ತಗೊಳ್ಳಿಕ್ಕೆ ಒಳ್ಳೆಯ ಶುಭಯೋಗ, ವೈವಾಹಿಕ ಜೀವನದಲ್ಲೂ ಸಹ ಉತ್ತಮವಾದಂತಹ ಬೆಳವಣಿಗೆ, ಬುಧ ಆದಿತ್ಯ ಯೋಗದಲ್ಲಿ ಕೂಡಿರುವಂಥದ್ದು. ಫೈನಾನ್ಸ್ ಬಿಸ್ನೆಸ್ ಮಾಡುವಂಥವರಿಗೆ ಉತ್ತಮವಾದಂತಹ ಲಾಭ ಗಳಿಕೆ ಮಾಡುವಂತಹ ಶುಭ ದಿನ, ತುಂಬ ಪ್ರಶಸ್ತವಾಗಿರುವಂತಹ ದಿನ ಸಿಂಹರಾಶಿಯವರಿಗಾಗಿರುತ್ತೆ. ಸಿಂಹರಾಶಿಯವರು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೊಂದು ಪ್ರಾರ್ಥನೆ ಮಾಡಿಕೊಂಡ್ರೆ ಇನ್ನೂ ಉತ್ತಮವಾದಂತಹ ದಿನ ನಿಮ್ಮದಾಗಿರುತ್ತೆ. ಮತ್ತು ಕನ್ಯಾ ರಾಶಿಯವರು ಯಾಕೋ ಇಷ್ಟು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರುಗಳಾಗ್ತಿದೆ, ವ್ಯತ್ಯಾಸಗಳಾಗ್ತಿದೆ, ಅತಿಯಾದಂಥ ಕೋಪದ ವಾತಾವರಣ ಇರುತ್ತೆ. ಸಣ್ಣ ಸಣ್ಣ ವಿಚಾರಗಳಿಗೂ ಸಿಡಿಸಿಡಿ ಅಂತ ಅನ್ನುವಂಥದ್ದು, ಕೋಪ ಮಾಡಿಕೊಳ್ಳುವಂಥದ್ದು, ಸಣ್ಣ ಸಣ್ಣ ವಿಚಾರ ಕಲಹಗಳು ಮಾಡಿಕೊಳ್ಳುವಂಥದ್ದು, ಮನಸ್ಸಿಗೆ ನೆಮ್ಮದಿ ಸ್ವಲ್ಪ ಹಾಳಾಗುವಂಥ ಸನ್ನಿವೇಶಗಳಿರುತ್ತೆ. ಜಾಗ್ರತೆಯನ್ನು ವಹಿಸಿ ತಾಳ್ಮೆಯನ್ನು ತಳ್ಕೊಳ್ಬೇಕಾಗ್ತದೆ. ತಾಳ್ಮೆಯಿಂದ ವರ್ತನೆ ಮಾಡುವಂಥದ್ದು, ತಾಳ್ಮೆಯಿಂದ ಆಲೋಚನೆ ಮಾಡಿ ಕೆಲಸ ಮಾಡುವಂಥದ್ದು. ಇನ್ವೆಸ್ಟ್ ಮಾಡಬೇಕಾದ್ರೆ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡಿ, ಇಲ್ಲವಾದರೆ ಸ್ವಲ್ಪ ಸಮಸ್ಯೆಗೆ ಸಂಕಷ್ಟಕ್ಕೆ ಸಿಕ್ಕೊಳ್ಳುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರು ಸ್ವಲ್ಪ ಜನ್ಮದಲ್ಲಿ ಯಾವಾಗ ಕುಜ ಬಂದ ಇದೆಲ್ಲವೂ ಸಹ ವಾತಾವರಣ ಬದಲಾವಣೆಗಳಾಗುತ್ತೆ. ಸ್ವಲ್ಪ ಕುಜನಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ವರಹಸ್ವಾಮಿ ದೇವಸ್ಥಾನಕ್ಕೊಂದು ಪ್ರಾರ್ಥನೆ ಮಾಡ್ಕೊಳ್ಳಿ, ಅನುಕೂಲವಾಗುತ್ತೆ. ಇನ್ನು ತುಲಾರಾಶಿಯವರೆಗೂ ಆಯಾಸದ ವಾತಾವರಣ, ಕೆಲಸದಲ್ಲಿ ಸ್ವಲ್ಪ ಸಮಸ್ಯೆಗಳು, ಮದುವೆ ಮುಂಜಿ ಮಾಡ್ಕೊಳ್ಳೋಕೆ ಹೋದಾಗ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಸ್ವಲ್ಪ ಮೋಸದ ಜಾಲಗಳಿಗೆ ಸಿಕ್ಕಾಕೊಳ್ಳುವಂತಹ ಸನ್ನಿವೇಶಗಳಿರುತ್ತೆ. ಜಾಗ್ರತೆಯನ್ನು ವಹಿಸಿ. ವ್ಯವ ಭೂ ವ್ಯವಹಾರದಲ್ಲಿ ಸ್ವಲ್ಪ ಕಲಹಗಳಾಗುವಂಥದ್ದು, ದಾಯಾದಿ ಕಲಹಗಳಾಗುವಂಥದ್ದು, ಹೆಚ್ಚಿನದಾಗಿ ನಿಮಗೆ ಮೋಸ ಮಾಡುವಂತಹ ವ್ಯಕ್ತಿಗಳು ಸಿಗ್ತಾರೆ, ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಇಲ್ಲ ಅಂದರೆ ಸಣ್ಣ ಸಣ್ಣ ವಿಚಾರಗಳಿಗೂ ಸಹ ನೀವು ತೊಂದರೆಗಳನ್ನು ಅನುಭವಿಸ್ಬೇಕಾಗ್ತದೆ. ತುಲಾರಾಶಿಯವರು ಸ್ವಲ್ಪ ಶಿವನಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗೊಂದು ಅರ್ಚನೆ ಮಾಡಿಸಿ, ಅನುಕೂಲವಾಗುತ್ತೆ. ವೃಶ್ಚಿಕ ರಾಶಿಯವರಿಗೆ ವಿವಾಹಾದಿ ಕಾರ್ಯಗಳು ಅನುಕೂಲವಾಗುತ್ತೆ. ವ್ಯವಹಾರದಲ್ಲಿ ತುಂಬ ಚೆನ್ನಾಗಿರುತ್ತೆ. ಭೂಮಿ ವಿಚಾರದಲ್ಲೂ ಅನುಕೂಲವಾಗಿರುತ್ತೆ. ಕುಟುಂಬದಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ವಾತಾವರಣ ಬದಲಾವಣೆಗಳಾಗುವಂಥ ಸನ್ನಿವೇಶಗಳು.
ಸ್ನೇಹಿತರಿಂದ ಸಹಕಾರ ಸಹಯೋಗ ಸಿಗುವಂತಹ ವಾತಾವರಣಗಳು ವೃಶ್ಚಿಕ ರಾಶಿಯವರಿಗೆ ಇರುತ್ತೆ. ಉತ್ತಮವಾದಂಥ ಬೆಳವಣಿಗೆಯನ್ನು ನೀವು ಖಂಡಿತವಾಗಿ ವೃಶ್ಚಿಕ ರಾಶಿಯವರು ನೋಡ್ತೀರಿ. ಮತ್ತು ಧನುಸ್ಸು ರಾಶಿಯವರೆಗೂ ಸಹ ವ್ಯವಹಾರಿಕ ಚೆನ್ನಾಗಿದೆ, ವೈವಾಹಿಕ ಜೀವನ ಚೆನ್ನಾಗಿದೆ, ಒಳ್ಳೊಳ್ಳೆ ಕೆಲಸಗಳ ಆಗಮನವಾಗುತ್ತೆ. ಓದುವಂಥ ಉತ್ ಮಕ್ಕಳಿಗೆ ಉತ್ತಮವಾದಂಥ ನೆನಪಿನ ಶಕ್ತಿ, ಉತ್ತಮವಾದಂತಹ ಬೆಳವಣಿಗೆ, ಹೊಸ ಹೊಸ ಕೆಲಸಗಳ ಆಗಮನಗಳು, ತೃಪ್ತಿಕರವಾದಂತಹ ವಾತಾವರಣ ಇರುವಂಥದ್ದು ಧನುಸ್ಸು ರಾಶಿಯವರಿಗೆ. ಧನುಸ್ಸು ರಾಶಿಯವರು ರಾಯರ ಪ್ರಾರ್ಥನೆ ಮಾಡಿಕೊಂಡ್ರೆ ಇನ್ನೂ ಉತ್ತಮವಾದಂತಹ ಅನುಕೂಲಗಳನ್ನು ನೋಡಬಹುದು. ಮಕರ ರಾಶಿಯವರಿಗೆ ಸ್ವಲ್ಪ ಸಣ್ಣ ಪುಟ್ಟ ವಿಚಾರಗಳಿಗೆ ಕೋಪದ ವಾತಾವರಣ, ಕಲಹದ ವಾತಾವರಣ, ಸ್ವಲ್ಪ ಕಿರಿಕಿರಿ ಆಗುವಂಥದ್ದು, ಸ್ವಲ್ಪ ಯಾಕೋ ಇತ್ತೀಚಿನ ದಿನಗಳಲ್ಲಿ ಏನನ್ನು ಮಾಡೋಕ್ಕೋದ್ರೂ ಸಹ ನಮಗೆ ವ್ಯವಹಾರ ಕೈಗೂಡ್ತಿಲ್ಲ, ವ್ಯವಹಾರದಲ್ಲಿ ಭಾಳ ಸಮಸ್ಯೆಗಳಾಗ್ತಿದೆ ಅಂತಿರ್ತೀರಲ್ಲ, ಸ್ವಲ್ಪ ವಾತಾವರಣಗಳು ಬದಲಾವಣೆಗಳಾಗುವಂಥ ಸನ್ನಿವೇಶಗಳಾಗಿರುತ್ತೆ. ಜಾಗ್ರತೆಯನ್ನು ವಹಿಸಿ ಆಲೋಚನೆ ಮಾಡಿ ವ್ಯವಹಾರವನ್ನು ಮಾಡಿ. ಸ್ವಲ್ಪ ಶನಿಮಾತ್ಮ ಪ್ರಾರ್ಥನೆ ಮಾಡ್ಕೊಳ್ಳಿ. ಹನುಮಂತನಿಗೆ ಎಳಬತ್ತಿ ಹಚ್ಚಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಕುಂಭರಾಶಿಯವರು ಸ್ವಲ್ಪ ಮನಸ್ಸಿನಲ್ಲಿ ತಳಮಳದ ವಾತಾವರಣ, ಆಲೋಚನೆ ಮಾಡ್ದಲೇ ಮಾಡಿದ ಕೆಲಸಗಳಿಗೆ ಪಶ್ಚಾತ್ತಾಪ, ಸ್ವಲ್ಪ ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ಕಲಹಗಳು, ನಮ್ಮನ್ನು ಕಂಡಾಗ ಸ್ವಲ್ಪ ಅವಮಾನದ ರೀತಿಯಲ್ಲಿ ಅನುಮಾನದ ರೀತಿಯಲ್ಲಿ ನೋಡುವಂತಹ ವ್ಯಕ್ತಿಗಳು, ನಂಬಿಕೆ ಇಲ್ಲದೆ ಇರುವಂತಹ ವ್ಯಕ್ತಿಗಳು ಸಿಗುವಂಥ ಸನ್ನಿವೇಶಗಳಿರುತ್ತೆ. ಜಾಗ್ರತೆಯನ್ನು ವಹಿಸಿ ಸ್ವಲ್ಪ ಹನುಮಂತನಿಗೆ ಹೋಗಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ, ಅನುಕೂಲವಾಗುತ್ತೆ. ಇನ್ನು ಕೊನೆಯ ರಾಶಿ ಮೀನರಾಶಿಯವರಿಗೆ ವ್ಯವಹಾರ ತುಂಬ ಚೆನ್ನಾಗಿದೆ, ಬಿಸ್ನೆಸ್ ತುಂಬ ಚೆನ್ನಾಗಿ ನಡೀತಾ ಇದೆ, ಹೊಸ ಹೊಸ ಕೆಲಸಗಳು ಕಷ್ಟಪಟ್ಟು ಆರ್ಡ್ರ್ಗಳು ತೆಗೆದುಕೊಂಬರ್ತೀರಿ, ಓದುವಂತಹ ಮಕ್ಕಳಿಗೂ ಉತ್ತಮವಾದಂತಹ ಕಷ್ಟಪಟ್ಟು ಓದ್ತೀರಿ, ಎಲ್ಲವೂ ಇರುತ್ತೆ. ರಿಸಲ್ಟ್ ಅಂತ ಬಂದಾಗ ಅದರಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಕೆಲಸ ಮಾಡಿರ್ತೀರಿ, ಹಣಕಾಸು ಅಂತ ಅಂದ ಹೋದಾಗ ಸ್ವಲ್ಪ ಸುತ್ತಾಟ ಜಾಸ್ತಿ ಆಗುತ್ತೆ. ಮದುವೆ ಮಾಡೋಕ್ಕೆ ಅಂತ ಹೋಗ್ತೀರಿ, ಎಲ್ಲ ಆಗುತ್ತೆ, ಲಾಸ್ಟಲ್ಲಿ ನಿಂತು ಹೋಗುವಂಥ ಸನ್ನಿವೇಶಗಳು. ಈ ರೀತಿಯಾದಂತಹ ಓದು ಮಕ್ಕಳಿಗೆ ಸ್ವಲ್ಪ ಡಿಸ್ಟರ್ಬ್ ಆಗುವಂಥದ್ದು, ಕೆಲಸ ಮಾಡುವಂಥವರಿಗೆ ಹಣಕಾಸಿನ ತೊಂದರೆ ಆಗುವಂಥದ್ದು, ವಿವಾಹದಲ್ಲಿ ಬಂದಾಗ ಮಧ್ಯದಲ್ಲಿ ನಿಂತೋಗುವಂಥ ಸನ್ನಿವೇಶಗಳಿರುತ್ತೆ. ಮೀನರಾಶಿಯವರಿಗೆ ರಾಯರ ಪ್ರಾರ್ಥನೆ ಮಾಡಿಕೊಂಡ್ರೆ ಭಾಳ ಅನುಕೂಲವಾಗುತ್ತೆ ಅಂತ ಹೇಳ್ತಾ ಈ ದಿನದ ಬುಧವಾರದ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇನೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳ್ಳೆಯದನ್ನು ಮಾಡಲಿ.